ಸುದ್ದಿಯಲ್ಲಿರುವ ಪೆನ್ನಿ ಸ್ಟಾಕ್ಸ್ 10 ರುಪಾಯಿಗಿಂತಲೂ ಅಗ್ಗ. ಕಂಪ್ಲೀಟ್ ಡೀಟೇಲ್ಸ್ ನೋಡೋಣ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನ್ keshav prasad. ವೀಕ್ಷಕರೇ, ಪೆನ್ನಿ ಸ್ಟಾಕ್ಸ್ಗಳ ಬಗ್ಗೆ ನೀವು ಕೇಳಿರಬಹುದು. ಬಹಳ ಅಗ್ಗದ ದರದಲ್ಲಿ ಸಿಗುವಂತಹ ಷೇರುಗಳಿವು. 10 ರುಪಾಯಿಗಿಂತಲೂ ಕಡಿಮೆ ಬೆಲೆಗೆ ಸಿಗುವ ಪೆನ್ನಿ ಸ್ಟಾಕ್ಸ್ಗಳು ಸಾಕಷ್ಟು ಇದೆ. ಇವುಗಳು ಹೆಚ್ಚು ರಿಸ್ಕಿ ಇನ್ವೆಸ್ಟ್ಮೆಂಟ್ ಆಗಿದ್ರೂ ಕೂಡ ಹಲವಾರು ಮಂದಿ ಇವುಗಳನ್ನು ಕಡಿಮೆ ಬೆಲೆಗೆ ಸಿಗುತ್ತೆ ಎಂಬ ಕಾರಣಕ್ಕೆ ಖರೀದಿಸ್ತಾರೆ. ಇದು ಸರಿಯೋ ತಪ್ಪೋ ಆಮೇಲೆ ನೋಡೋಣ. ಇವುಗಳು ಭಾರಿ ಲಾಭವನ್ನು ತಂದು ಕೊಡಬಲ್ಲದು ಅಥವಾ ಭಾರಿ ನಷ್ಟಕ್ಕೂ ಕಾರಣ ಆಗಬಹುದು. ಆದ್ದರಿಂದ ಈ ರಿಸ್ಕ್ ಅನ್ನ ಗಮನಿಸಿಕೊಂಡೇ ಇವುಗಳಲ್ಲಿ ಹೂಡಿಕೆಯನ್ನು ಮಾಡಬಹುದು. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ 4 ಪೆನ್ನಿ ಸ್ಟಾಕ್ಸ್ಗಳ ವಿವರಗಳನ್ನು ನೋಡೋಣ. ನಾವು ಇವುಗಳನ್ನು ಮಾಹಿತಿಗೋಸ್ಕರ ಮಾತ್ರ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಮೊದಲನೇ ಷೇರು ಜೈಪ್ರಕಾಶ್ ಅಸೋಸಿಯೇಟ್ಸ್ ಲಿಮಿಟೆಡ್. ಷೇರಿನ ಈಗಿನ ದರ 3 ರೂಪಾಯಿ 30 ಪೈಸೆ. ಇದರ ಲೇಟೆಸ್ಟ್ ಸುದ್ದಿ ಏನಪ್ಪಾ ಅಂತಂದ್ರೆ, ದಿವಾಳಿ ಪ್ರಕ್ರಿಯೆಯಲ್ಲಿರುವ ಜೈಪ್ರಕಾಶ್ ಅಸೋಸಿಯೇಟ್ಸ್ ಅನ್ನ ಖರೀದಿಸಲಿಕ್ಕೆ ವೇದಾಂತ ಗ್ರೂಪ್ ಸೇರಿದಂತೆ 26 ಕಂಪನಿಗಳು ಆಸಕ್ತಿಯನ್ನು ತೋರಿಸಿದೆ. ಜೆಪಿ ಗ್ರೂಪ್ನ ಮಾತೃ ಸಂಸ್ಥೆಯಾಗಿರುವ Jaiprakash Associates Limited cement, power, hotels, construction ಮತ್ತು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಅನ್ನು ನಡೆಸ್ತಾ ಇದೆ. ವೇದಾಂತ ಗ್ರೂಪ್ ವಿಶ್ವದಲ್ಲಿಯೇ ಮುಂಚೂಣಿಯಲ್ಲಿರುವ ಗಣಿಗಾರಿಕೆ ಕಂಪನಿಯಾಗಿದೆ. ಅಲ್ಯೂಮಿನಿಯಂ, ತೈಲ, ಅನಿಲ, ಕಬ್ಬಿಣದ ಅದಿರು, ತಾಮ್ರ, ಉಕ್ಕು, ನಿಕ್ಕೆಲ್, ಸೆಮಿಕಂಡಕ್ಟರ್, ಗ್ಯಾಸ್ ಉತ್ಪಾದನೆಯಲ್ಲಿ ತೊಡಗಿಸಿಕೊಂಡಿರುವ ದಿಗ್ಗಜ ಸಮೂಹ ಇದಾಗಿದೆ. ಒಂದು ವೇಳೆ ವೇದಾಂತ ಗ್ರೂಪ್ ಜೈಪ್ರಕಾಶ್ ಅಸೋಸಿಯೇಟ್ಸ್ ಅನ್ನ ಖರೀದಿಸುವಲ್ಲಿ ಯಶಸ್ವಿ ಆದರೆ ಅದರ ಷೇರುಗಳ ದರದಲ್ಲೂ ಕೂಡ ಏರಿಕೆ ಆಗುವಂತಹ ನಿರೀಕ್ಷೆ ಇದೆ. ಕೇವಲ ವೇದಾಂತ ಗ್ರೂಪ್ ಮಾತ್ರ ಅಲ್ಲದೆ Adani Enterprises, Dalmia Cement, JMR Business and Consultancy, JP Infratech, Jindal Power, Patanjali Ayurveda ಸೇರಿದಂತೆ 26 ಕಂಪನಿಗಳು ಈ ಜೈಪ್ರಕಾಶ್ ಅಸೋಸಿಯೇಟ್ಸ್ ಲಿಮಿಟೆಡ್ ಅನ್ನ ಖರೀದಿಸಲಿಕ್ಕೆ ಆಸಕ್ತಿ ವಹಿಸಿದ್ದು ಬಿಡ್ ಅನ್ನು ಕೂಡ ಈಗಾಗಲೇ ಸಲ್ಲಿಸಿದೆ. ಎರಡನೇ ಪೆನ್ ಸ್ಟಾಕ್ಸ್ ಯಾವುದಪ್ಪ ಅಂತಂದ್ರೆ ಸ್ಟೀಲ್ ಎಕ್ಸ್ಚೇಂಜ್ ಇಂಡಿಯಾ. ಈ ಷೇರಿನ ಈಗಿನ ದರ 8 ರೂಪಾಯಿ 30 ಪೈಸೆ. ಇದರ ಲೇಟೆಸ್ಟ್ ಸುದ್ದಿ ಏನು ಅಂತಂದ್ರೆ, ಕಂಪನಿಯು ವಿಶಾಖಪಟ್ಟಣಂನಲ್ಲಿರುವ ತನ್ನ ಘಟಕದಲ್ಲಿ ಉತ್ಪಾದನೆಯನ್ನು ಹೆಚ್ಚಿಸಿದೆ. ಆಂಧ್ರ ಪ್ರದೇಶ ಮತ್ತು ತೆಲಂಗಾಣದಲ್ಲಿ ಅತಿ ದೊಡ್ಡ ಖಾಸಗಿ ಉಕ್ಕು ಉತ್ಪಾದಕ ಕಂಪನಿಯಾಗಿರುವ ಸ್ಟೀಲ್ ಎಕ್ಸ್ಚೇಂಜ್ ಇಂಡಿಯಾ ಬಗ್ಗೆ ಈ ರೀತಿಯ ಒಂದು ಸುದ್ದಿ ಬಂದಿದೆ. ಮೂಲಸೌಕರ್ಯ ವಲಯದ ಕಂಪನಿಗಳಿಗೆ ಉಕ್ಕನ್ನ ಇದು ಪೂರೈಸ್ತಾ ಇದೆ. 1999ರಲ್ಲಿ ಸ್ಥಾಪನೆಯಾದಂತಹ ಕಂಪನಿ ಇದು. ಸ್ಟೀಲ್ ಎಕ್ಸ್ಚೇಂಜ್ ಇಂಡಿಯಾ ಸಂಸ್ಥೆಯು ವಿಶಾಖಪಟ್ಟಣದಲ್ಲಿರುವ ತನ್ನ ಘಟಕದಲ್ಲಿ ಉಕ್ಕು ಉತ್ಪಾದನೆಯ ಸಾಮರ್ಥ್ಯವನ್ನ ವಾರ್ಷಿಕ 3,62,000 ಟನ್ಗಳಿಗೆ ಏರಿಸಿದೆ. ಕಳೆದ ಅಕ್ಟೋಬರ್ ಡಿಸೆಂಬರ್ ತ್ರೈಮಾಸಿಕದಲ್ಲಿ ಕಂಪನಿಯು 15 ಕೋಟಿ ರೂಪಾಯಿ ನಿವ್ವಳ ಲಾಭವನ್ನು ಕೂಡ ಗಳಿಸಿತ್ತು.
ಮೂರನೇ ಪೆನ್ನಿ ಸ್ಟಾಕ್ಸ್ ಯಾವುದಪ್ಪ ಅಂತಂದರೆ ಸಲಾರಸ್ ಟೆಕ್ನೋ ಎಂಜಿನಿಯರಿಂಗ್ ಲಿಮಿಟೆಡ್. ಈ ಷೇರಿನ ಈಗಿನ ದರ 9 ರೂಪಾಯಿ. ಲೇಟೆಸ್ಟ್ ಸುದ್ದಿ ಯಾವುದಂತಂದರೆ ಕಂಪನಿಯ ಆದಾಯದಲ್ಲಿ 23% ಏರಿಕೆ ಆಗಿದೆ. ಇನ್ಫ್ರಾ ಮತ್ತು ಎಂಜಿನಿಯರಿಂಗ್ ವಲಯದ ಕಂಪನಿಯಾಗಿರುವ ಸಲಾಸರ್ ಟೆಕ್ನೋ ಎಂಜಿನಿಯರಿಂಗ್ ತನ್ನ ಆದಾಯದಲ್ಲಿ 23% ಏರಿಕೆಯನ್ನು ದಾಖಲಿಸಿದೆ. ಕಂಪನಿಯ ಮಾರುಕಟ್ಟೆ ಬಂಡವಾಳ ಮೌಲ್ಯ 1600 ಕೋಟಿ ರೂಪಾಯಿ ಆಗಿದೆ. ಉಕ್ಕಿನ ಉತ್ಪನ್ನಗಳನ್ನು ಕಂಪನಿಯು ತಯಾರಿಸ್ತಾ ಇದೆ. ಟೆಲಿಕಾಂ ಟವರ್ಗಳು, ರೈಲ್ವೆ ಎಲೆಕ್ಟ್ರಿಫಿಕೇಷನ್ಗೆ ಬೇಕಾಗುವಂತಹ ಗಾಲ್ವನೈಸ್ಡ್ ಮತ್ತು ನಾನ್ ಗಾಲ್ವನೈಸ್ಡ್ ಉಕ್ಕನ್ನು ಇದು ಪೂರೈಸುತ್ತೆ. ನಾಲ್ಕನೆಯ ಪೆನ್ನಿ ಸ್ಟಾಕ್ಸ್ ವಕ್ರಂಗಿ ಸಾಫ್ಟ್ವೇರ್. ಈ ಷೇರಿನ ದರ 10 ರೂಪಾಯಿ. ಲೇಟೆಸ್ಟ್ ಸುದ್ದಿ, ಕಂಪನಿಯ ತ್ರೈಮಾಸಿಕ ಆದಾಯದಲ್ಲಿ 17% ಏರಿಕೆ ಆಗಿದೆ ಅನ್ನುವಂಥದ್ದು. ಮುಂಬೈ ಮೂಲದ ಟೆಕ್ನಾಲಜಿ ಕಂಪನಿಯಾಗಿರುವ Vakrangee limited banking, insurance, e governance, e commerce ಮತ್ತು ಲಾಜಿಸ್ಟಿಕ್ಸ್ ವಲಯದ ಕಂಪನಿಗಳಿಗೆ ಸಾಫ್ಟ್ವೇರ್ ಸರ್ವಿಸ್ ಅನ್ನು ಕೊಡುತ್ತೆ. ಜನವರಿ ಮಾರ್ಚ್ ತ್ರೈಮಾಸಿಕದಲ್ಲಿ ಕಂಪನಿಯು 2.5 ಕೋಟಿ ರೂಪಾಯಿ ನಿವ್ವಳ ಲಾಭವನ್ನು ಕೂಡ ಗಳಿಸಿತ್ತು. ಕಂಪನಿಯ ಸೇಲ್ಸ್ ಗ್ರೋತ್ ಕೂಡ 54 ಕೋಟಿ ರೂಪಾಯಿಗೆ ಏರಿಕೆ ಆಗಿದೆ. ಪೆನ್ನಿ ಸ್ಟಾಕ್ಸ್ಗಳ ಅನುಕೂಲ ಮತ್ತು ಅನಾನುಕೂಲ ಎರಡನ್ನೂ ತಿಳಿದುಕೊಂಡು ಹೂಡಿಕೆ ಮಾಡುವಂಥದ್ದು ಬಹಳ ಉತ್ತಮ. ಯಾಕಂದರೆ ಪೆನ್ನಿ ಸ್ಟಾಕ್ಸ್ಗಳು ಅಗ್ಗದ ದರದಲ್ಲಿ ಚೀಪ್ ರೇಟಲ್ಲಿ ಸಿಗೋದ್ರಿಂದ ಹೆಚ್ಚು ಬಂಡವಾಳ ಬೇಡ, 10 ರೂಪಾಯಿಗಿಂತಲೂ ಕಡಿಮೆ ಬೆಲೆಗೆ ಸಿಗುತ್ತೆ. ಹೀಗಾಗಿ ಒಂದು ವೇಳೆ ಷೇರಿನ ದರ ದಿಢೀರ್ ಏರಿಕೆಯಾದರೆ ನಿಮ್ಮ ಹೂಡಿಕೆಯ ಮೌಲ್ಯವು ಕೂಡ ಅಷ್ಟೇ ವೇಗವಾಗಿ ಏರುತ್ತೆ. ನಿಮ್ಮ ಪೆನ್ನಿ ಸ್ಟಾಕ್ಸ್ ಭವಿಷ್ಯದ ದಿನಗಳಲ್ಲಿ ಲಾರ್ಜ್ ಕ್ಯಾಪ್ ಆಗಿ ಬದಲಾಗುವ ಸಾಧ್ಯತೆ ಕೂಡ ಇರುತ್ತೆ. ಆಗ ಹೂಡಿಕೆದಾರರಿಗೂ ಲಾಭವಾಗುತ್ತೆ. ಆದರೆ ಇಲ್ಲಿಗೆ ಮುಗಿಯಲ್ಲ. ಆದರೆ ಒಂದು ವೇಳೆ ಅನಾನುಕೂಲ ಏನಪ್ಪಾ ಅಂತಂದರೆ ಪೆನ್ನಿ ಸ್ಟಾಕ್ಸ್ಗಳಲ್ಲಿ ನಷ್ಟ ಆಗುವ ಸಾಧ್ಯತೆ ಕೂಡ ಬಹಳ ಇರುತ್ತೆ. ಸಣ್ಣ ಕಂಪನಿಗಳ ಬಗ್ಗೆ ಹೆಚ್ಚಿನ ಮಾಹಿತಿಯೂ ಸಿಗಲ್ಲ ಕೆಲವೊಮ್ಮೆ. ಇವುಗಳ ಲಿಕ್ವಿಡಿಟಿ ಕೂಡ ಕಡಿಮೆ ಆಗಿರುತ್ತೆ. ಹೀಗಾಗಿ ಬೇಕೆನ್ಸಾಗ ಮಾರಲಿಕ್ಕೆ ಕೂಡ ಕಷ್ಟ ಆಗ್ಬೋದು. ಆಮೇಲೆ ಪಂಪ್ ಡಂಪ್ ಸ್ಕೀಮ್ಗಳಿಂದಲೂ ಕೂಡ ನಷ್ಟ ಆಗುತ್ತೆ. ಏನು ಅಂದರೆ ಯಾರೋ ಇದ್ದಕ್ಕಿದ್ದ ಹಾಗೆ ದೊಡ್ಡ ಮೌಲ್ಯದ ಅಮೌಂಟನ್ನು ಬಂಡವಾಳ ಹಾಕುವಂಥದ್ದು, ತೆಗೆಯುವಂಥದ್ದು. ಆವಾಗ ಏನಾಗುತ್ತೆ, ಷೇರಿನ ದರದಲ್ಲಿ ತೀವ್ರವಾದ ಫ್ಲಕ್ಚುಯೇಷನ್ ಅಥವಾ ಏರಿಳಿತ ಆಗುತ್ತೆ. ಆ ರೀತಿ ಮಾಡಬಲ್ಲರು. ಆಗ ರಿಟೇಲ್ ಹೂಡಿಕೆದಾರರಿಗೆ ನಷ್ಟ ಆಗುವಂಥ ಅಪಾಯ ಕೂಡ ಜಾಸ್ತಿ ಆಗುತ್ತೆ. ಹೀಗಾಗಿ ಪೆನ್ನಿ ಸ್ಟಾಕ್ಸ್ಗಳಲ್ಲಿ ಹೂಡಿಕೆ ಮಾಡೋದಿದ್ರೆ ನಿಮ್ಮ ಹೂಡಿಕೆಯ ಉದ್ದೇಶ, ಅನುಭವ ಮತ್ತು ರಿಸ್ಕ್ ಬಗ್ಗೆ ಸಾಕಷ್ಟು ಗಮನಿಸಿ ನಂತರ ನಿರ್ಧಾರವನ್ನು ತೆಗೆದುಕೊಳ್ಳಿ. ಸಾಮಾನ್ಯವಾಗಿ ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರು ಅಂದರೆ ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಯಾವುದಾದ್ರೂ ಒಂದು ಪೆನ್ನಿ ಸ್ಟಾಕ್ಸ್ಗಳಲ್ಲಿ ಅಥವಾ ಯಾವುದೇ ಎನಿ ಸ್ಟಾಕ್ಸಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ರೆ ರಿಟೇಲ್ ಹೂಡಿಕೆದಾರರಿಗೆ ಒಂದು ಕುತೂಹಲ ಉಂಟಾಗುತ್ತೆ. ಯಾಕಂದರೆ ಅವರು ಸಾಕಷ್ಟು ಲೆಕ್ಕಾಚಾರದಿಂದ ಇನ್ವೆಸ್ಟ್ ಮಾಡ್ತಾರೆ, ತಿಳ್ಕೊಂಡು ಹೂಡಿಕೆ ಮಾಡ್ತಾರೆ. ಇತ್ತೀಚೆಗೆ FIIಗಳು ಹೂಡಿಕೆ ಮಾಡಿರುವಂತಹ ಪೆನ್ನಿ ಸ್ಟಾಕ್ಸ್ಗಳ ಬಗ್ಗೆ ತಿಳಿಯೋಣ.
ಈಕ್ವಿಟಿ ಮಾಸ್ಟರ್ ವೆಬ್ ಪೋರ್ಟಲ್ ಈ ವರದಿಯನ್ನು ಪ್ರಕಟಿಸಿದೆ. ಮೊದಲನೇ ಷೇರು ಬ್ಲೂ ಪರ್ಲ್ ಅಗ್ರಿ ವೆಂಚರ್ಸ್. ಈ ಷೇರಿನ ಈಗಿನ ದರ 26 ರೂಪಾಯಿ. ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರು 2025ರ ಜನವರಿ ಮಾರ್ಚ್ ತ್ರೈಮಾಸಿಕದಲ್ಲಿ ಈ ಕಂಪನಿಯಲ್ಲಿ 23% ಷೇರುಗಳನ್ನು ಖರೀದಿಸಿದ್ದಾರೆ. ಪ್ರಸ್ತುತ ಟೆಕ್ಸ್ಟೈಲ್ ಬಿಸ್ನೆಸ್ ಅನ್ನ ಇದು ಮಾಡ್ತಾ ಇದೆ. ಎರಡನೇ ಷೇರು ಬಫ್ನಾ ಫಾರ್ಮಾ. ಷೇರಿನ ಈಗಿನ ದರ 80 ರೂಪಾಯಿ. ಕಂಪನಿಯು 336 ಔಷಧಗಳನ್ನು ತಯಾರಿಸ್ತಾ ಇದೆ. ಕಳೆದ ಜನವರಿ ಮಾರ್ಚ್ ಅವಧಿಯಲ್ಲಿ ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರು ಕಂಪನಿಯ 8.5% ಷೇರುಗಳನ್ನು ಖರೀದಿಸಿದ್ದಾರೆ. ಮೂರನೇ ಷೇರು ಮೋಕ್ಷ ಆರ್ನಮೆಂಟ್ಸ್. ಈ ಷೇರಿನ ಈಗಿನ ದರ 14 ರೂಪಾಯಿ. ಕೋಲ್ಕತ್ತಾ ಮೂಲದ ಮೋಕ್ಷ ಆರ್ನಮೆಂಟ್ಸ್ ಮುಖ್ಯವಾಗಿ ಚಿನ್ನದ ಆಭರಣಗಳನ್ನು ರಫ್ತು ಮಾಡುತ್ತೆ. ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರು ಇತ್ತೀಚೆಗೆ ಕಂಪನಿಯಲ್ಲಿ 6.8% ಷೇರುಗಳನ್ನು ಖರೀದಿಸಿದ್ದಾರೆ. ರೀಟೆಕ್ ಇಂಟರ್ನ್ಯಾಷನಲ್ ಕಂಪನಿಯ ಬಗ್ಗೆ ನೋಡೋಣ. ಷೇರಿನ ಈಗಿನ ದರ 34 ರೂಪಾಯಿ. ಕೃಷಿ ಉತ್ಪನ್ನಗಳ ಮಾರಾಟ ಕ್ಷೇತ್ರದಲ್ಲಿರುವಂತಹ ರೀಟೆಕ್ ಇಂಟರ್ನ್ಯಾಷನಲ್ ಕಂಪನಿಯ ಷೇರುಗಳಲ್ಲಿ ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರು ಇತ್ತೀಚೆಗೆ 4.6% ಹೂಡಿಕೆಯನ್ನು ಮಾಡಿದ್ದಾರೆ. ಐದನೇ ಷೇರು ಸಿಕ್ಕೋ ಇಂಡಸ್ಟ್ರೀಸ್. ಷೇರಿನ ಈಗಿನ ದರ 79 ರೂಪಾಯಿ. ಜೈವಿಕ ಕೃಷಿ ರಾಸಾಯನಿಕ ಉತ್ಪನ್ನಗಳನ್ನು, ಕ್ರಿಮಿನಾಶಕಗಳನ್ನು, ಬೀಜಗಳು ಮತ್ತು ಮೆಷಿನರಿ, MMCG ಉತ್ಪನ್ನಗಳನ್ನು ತಯಾರಿಸುವಂತಹ ಸಿಕ್ಕೋ ಇಂಡಸ್ಟ್ರೀಸ್ನಲ್ಲಿ ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರು ಇತ್ತೀಚೆಗೆ 5% ಹೂಡಿಕೆಯನ್ನು ಮಾಡಿದ್ದಾರೆ. ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರು ಅಥವಾ ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ಗಳನ್ನು FIIಗಳು ಅಂತ ಕರೀತಾರೆ. ಇವರು ಯಾವುದಾದ್ರೂ ಕಂಪನಿಯಲ್ಲಿ ಹೂಡಿಕೆ ಮಾಡಿದಾಗ ರಿಟೇಲ್ ಇನ್ವೆಸ್ಟರ್ಸ್ಗೆ ಒಂದು ಗಮನ ಸೆಳೆಯುವಂಥದ್ದು ಸಹಜ. ಯಾಕೆಂದರೆ FIIಗಳು ಸಾಕಷ್ಟು ಅಧ್ಯಯನ ಮಾಡಿದ, ನಾನು ಈಗಾಗಲೇ ಹೇಳಿದ ಹಾಗೆ ಅಧ್ಯಯನ ಮಾಡಿದ ನಂತರ ಇನ್ವೆಸ್ಟ್ ಮಾಡ್ತಾರೆ ಎಂಬಂಥ ಒಂದು ನಂಬಿಕೆ ಇದೆ. ಅಂಥ ಷೇರುಗಳು ಭವಿಷ್ಯದಲ್ಲಿ ಲಾಭದಾಯಕ ಆಗ್ಬೋದು ಎಂಬಂಥ ವಿಶ್ವಾಸ. ಹೀಗಿದ್ದರೂ ಕೇವಲ FIIಗಳು ಹೂಡಿಕೆ ಮಾಡ್ತಾ ಇದ್ದಾರೆ ಎಂಬ ಒಂದೇ ಒಂದು ಕಾರಣಕ್ಕೆ ಎಲ್ಲರೂ ಅದನ್ನು ಏಕ್ದಮ್ ಖರೀದಿಸಬೇಕು ಅಂತ ಇಲ್ಲ. ಹೂಡಿಕೆ ಮುನ್ನ ಇತರ ಅಂಶಗಳನ್ನು ಕೂಡ ಸಾಕಷ್ಟು ಗಮನದಲ್ಲಿ ಇಟ್ಕೊಂಡು ನಂತರ ಹೂಡಿಕೆಯ ನಿರ್ಧಾರವನ್ನು ಕೈಗೊಳ್ಳುವಂಥದ್ದು ಉತ್ತಮ ಅಂತ ಸ್ಟಾಕ್ ಮಾರ್ಕೆಟ್ ಎಕ್ಸ್ಪರ್ಟ್ ಹೇಳ್ತಾ ಇದ್ದಾರೆ. ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money YouTube ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ವಂದನೆಗಳು.